ಸೂಚಿಸಿ ತೆರಳಲು ಚೋಡಿ ಬಾಲಕ ನಿಂತನು. ನಾನಾ ವ್ಯಥೆಗಳಿಂದ ಯೋಚಿಸಿ ಕುಮಾರನಿಗೆ ಇಲ್ಲೇನ ಮಾಡುವೆ ಎನಲೋ. ಮೌನಿ ನಾರದ ನಿಂತು ಸೂಚಿಸಲು. ಓ
ಮದುವೆ ಆದರೂ ಚಿಂತೆ, ಆಗದಿದ್ದರೂ ಚಿಂತೆ, ಮಕ್ಕಳಿದ್ದರೂ ಚಿಂತೆ, ಇಲ್ಲದಿದ್ದರೂ ಚಿಂತೆ, ಅನುಗಾಲವು ಚಿಂತೆ ಜೀವಕ್ಕೆ.
ಆ ಆ
ಸುಳ್ಳ ಇದು?
ಆಹಾ ಆ
ಖಂಡಿತ ಹೌದು. ಮಕ್ಕಳಿಲ್ಲ ಎಂಬ ಹಾಗೆ ಬೇಸರದಲ್ಲಿದ್ದೇನೆ.
ಆಹಾ
ಮಗು ಕೃಷ್ಣ ಹುಟ್ಟಿದ, ಬಹಳ ಒಳ್ಳೆಯದಾಯಿತು.
ಆ ಹೌದು.
ಓ, ಉದ್ಧಾರವಾಯಿತು ನಂದಗೋಕುಲ.
ಹ್ಮ್
ಆದರೆ ಈಗ ನಾರದರ ಒಂದು ಆಡಿದ ಮಾತನ್ನು ಕೇಳಿದವಾಗ ಪಶ್ಚಾತ್ತಾಪವಾಗುತ್ತಾ ಇದೆ.
ಆ
ಇನ್ನು ಹದಿಹರೆಯದ ಹುಡುಗ ಚಂದ್ರಾವಳಿಯ ಜೊತೆಯಲ್ಲಿ ಸೊಕ್ಕುತ್ತಾ ಇದ್ದಾನಂತೆ.
ಆಹಾ
ನಿನಗೆ ಗೊತ್ತಿಲ್ಲ ಅಲ್ಲಿ ಏನಾಗ್ತದೆ ಎಂಬ ಹಾಗೆ ಹೇಳಲಿಕ್ಕಾಗೋದಿಲ್ಲ. ಆದಷ್ಟು ಬೇಗ ಮಗುವನ್ನು ಕರೆಸಿಕೋ.
ಓಹೋ.
ನಾರದರು ಹೇಳಿ ಹೊರಟು ಹೋದರು. ರಾಧಾ, ಓ ರಾಧಾ, ಇಲ್ವಾ ಇಲ್ವಾ, ಎಲ್ಲೋ ಇದ್ದಾಳೆ ಅವಳು. ಅವಳಿಗೆ ಬೇರೆ ಕೆಲಸ ಹೊರತು ಮನೆ ಕೆಲಸ ಎಲ್ಲ ಏನು ಮಾಡಬೇಕು ಅಂತ ಒಂದೂ ಗೊತ್ತಿಲ್ಲ ಅವಳಿಗೆ. ಹೌದು, ನಾಡಿದ್ದಕ್ಕೆ ಕೂಡುದಿಲ್ಲ ಅವಳಿಗೆ. ಆದ್ರಿಂದ ಪುನಃ ಏನಾದ್ರೂ ಕೆಲಸ. ನಾನು ಕರ್ತದ್ದು ಗೊತ್ತಾಯ್ತು ನಿನಗೆ?
ಅಲ್ಲಿ ಯಾಕೆ ಕರೆದ್ರಿ?
ಕರ್ತದ್ದು ಮತ್ತೇನು
ಆಗೊಂದು ವಿಷಯ ಹೇಳಿದೆ ನಿಮ್ಮಲ್ಲಿ ನಾನು. ಅದೇ ಅವರು ಕಾಣಿಸ್ತಾ ಇಲ್ಲ ಅಂತ.
ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದ ಹೌದು. ಎಲ್ಲಿದ್ದಾನೆ ಅಂತ ಹೇಳಿದ್ಯಾ? ಈಗ ಸ್ಪಷ್ಟವಾಗಿ ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು ನನಗೆ ನಾರದರ ಬಂದು ಹೇಳಿದಂತಹ ಮಾತಿನ ಪ್ರಕಾರ.
ಏನಂತೆ?
ನಿನ್ನ ತಂಗಿಯೊಬ್ಬಳಿದ್ದಾಳಲ್ಲ ಚಂದ್ರಾವಳಿ, ಅವಳ ಮನೆಯಲ್ಲಿ ಅವಳ ಒಡನೆ ಸೊಕ್ಕುತ್ತಾ ಇದ್ದಾನಂತೆ ಆ ಹುಡುಗ.
ಚಂದ್ರಾವಳಿ. ಹೌದು,
ಬಹುಶಃ ನೀನೇ ಕಳಿಸಿದ್ದಾಗಿರ್ಬೇಕು.
ನಾನು ಕಳಿಸ್ಲಿಲ್ಲ.
ಏನು ನಿನ್ನ ನಿನ್ನ ತಾಯಿ ಹೆತ್ತ ಮಕ್ಕಳೆಲ್ಲ ನನ್ನ ಮಗಳಿಗೆ ಮಗನಿಗೆ ಮೀಸಲ?
ಇಲ್ಲಪ್ಪ, ನನಗೆ ಗೊತ್ತಿಲ್ಲ ಇದೆಲ್ಲ, ನನಗೆ ಗೊತ್ತಿಲ್ಲ.
ಏನಿದೆಲ್ಲ ನಿಮ್ದು? ಅಳಬೇಡ ಅಳಬೇಡ, ನನಗೆ ಹೆಣ್ಣು ಮಕ್ಕಳ ಕಣ್ಣೀರನ್ನು ಕಂಡ್ರೆ ಆಗುವುದಿಲ್ಲ. ನೀನೊಂದು ಕೆಲಸ ಮಾಡು, ಇಲ್ಲ ಬಾ, ನೇರವಾಗಿ ಹೋಗು. ಎಲ್ಲಿಗೆ? ಸಿಂಧು ಗ್ರಾಮಕ್ಕೆ.
ನಾನು ಒಬ್ಳೆ.
ನೀನು ಒಬ್ಬಳೇ ಅಲ್ಲ, ಹೇಳ್ತೇನೆ, ಹೇಳುವುದು ಕೇಳು. ವಿಷಯ ಏನು ಅಂತ ಮೊದಲು ತಿಳಿದುಕೋ, ಆಮೇಲೆ ಅವ ಎಲ್ಲಿದ್ದಾನೆ ಎಂಬುದು ಸ್ಪಷ್ಟವಾದ ಮೇಲೆ ಕರೆದುಕೊಂಡು ಬಾ. ಹೋಗು ಬದಿಗೆ ನಿಲ್ಲು. ಯಾರಲ್ಲಿ? ಏಯ್ ಕುಯಿಂಗ್, ಇಲ್ಲ ಬಾ,
ಎಂತದು
ಕುಯಿಂಗ್ ಅವನ ಹೆಸರು. ಹಾ, ಅರ್ಥ ಆಯ್ತಲ್ಲ ನಿನಗೆ?
ಎಂತದ್ದು?
ನೀನು ಅಮ್ಮನ ಜೊತೆಯಲ್ಲಿ ಹೋಗ್ಬೇಕು.
ಅಮ್ಮನ ಜೊತೆಗೆ
ಯಾರಮ್ಮ? ರಾಧಮ್ಮ.
ರಾಧಮ್ಮ.
ಇವಳ ಜೊತೆಯಲ್ಲಿ ಹೋಗು.
ಹಾ ಬನ್ನಿ.
ಏಯ್, ಎಲ್ಲಿಗೆ?
ಗೊತ್ತಿಲ್ಲ.
ಹಾ, ಅವಳು ಕರ್ಕೊಂಡು ಹೋದಲ್ಲಿಗೆ ಹೋಗು.
ಹಾ
ಹೋಗಿ ಅಲ್ಲಿ ಯಜಮಾನ ಹಾಗೂ ಯಜಮಾನನ ತಾಯಿ ಇಬ್ರು ಇರ್ತಾರೆ. ಆ ಇಬ್ಬರಲ್ಲಿ ಬೇಕು ಬೇಕಾದಾಗ ಏನು ಬೇಕಾದ್ರೂ ಮಾತಾಡು, ನಿನಗೆ ಭಾಷೆ ತಿಳಿದದ್ದು.
ಹಾ ಎಷ್ಟಾದ್ರೂ ಎಷ್ಟಾದ್ರೂ ಕ್ವಿಂಕ್ ಅಲ್ವಾ, ಏನು ಮಾತಾಡ್ಬೋದು?
ಯಾವ ಭಾಷೆ ಆಗ್ಬೋದು, ತೊಂದರೆ ಇಲ್ಲ, ಎಲ್ಲ ಗೊತ್ತುಂಟು ಅವರಿಗೆ. ಹೌದು, ಏನು ಮಾತಾಡ್ಬೋದು. ಆದ್ದರಿಂದಲಾಗಿ ಆ ಮೇಲೆ ಹುಡುಗನನ್ನು ಹೆಗಲ ಮೇಲೆ ಕುಳಿಸಿಕೊಂಡು ನೀನು ಇಲ್ಲಿಗೆ ಬರ್ಬೇಕು.
ಹಾ
ಅರ್ಥ ಆಯ್ತಲ್ಲ?
ಆಗ್ಬಹುದು ಅಷ್ಟೇ.
ಹೋಗ್.
ಬನ್ನಿ ಅಮ್ಮ.
ಹೋಗ್, ಹೋಗ್, ಹೋಗ್.
ಅಮ್ಮ ಅಮ್ಮ, ಯಾಕಮ್ಮ ರಾತ್ರಿ ಇಷ್ಟು ಉದ್ದ ಅಮ್ಮ?
ಏನ್ ಗೊತ್ತಾಗುದಿಲ್ಲ.
ಮಲಗಿ ಮಲಗಿ ಸೊಂಟೆಲ್ಲ ನೋವಾಯ್ತಮ್ಮ.
ಹೌದು,
ಅಮ್ಮ ತುಂಬಾ ಹಸಿವೆ ಇತ್ತು, ಅಲ್ಲಿ ಹಟ್ಟಿಲಿ ತೌಡಿತ್ತು, ಅದನ್ನು ತಿಂದಾಯ್ತಮ್ಮ.
ಹೌದಾ?
ಅಮ್ಮ ಹೊತ್ತು ಹೋಗುದೇ ಆಗುದಿಲ್ಲಮ್ಮ.
ನಮಗೂ ಕೂಡ ವಾ
ಒಂದು ಕೆಲಸ ಮಾಡಮ್ಮ, ಒಂದು ಚಿಮಣಿ ಇಟ್ಕೊಂಡು ಪಕ್ಕದ ಮನೆಗೆ ಹೋಗಿ ಬೆಳಗಾಗಿದೆ ನೋಡ್ಕೊಂಡು ಬಾ.
ಬೆಳಗಾಗುದು ಎಲ್ಲರ ಮನೆಗೂ ಒಂದೇ ಸಲ ಆಯ್ತಾ?
ಹೌದಾ?
ಒಂದು ಕೆಲಸ ಮಾಡು, ನಾನು ಒಂದು ಉದಯ ರಾಗ ಹಾಡ್ತೇನೆ.
ಒಂದು ಕೆಲಸ ಮಾಡಮ್ಮ, ಒಂದು ಒಳ್ಳೆ ಉದಯ ರಾಗದಲ್ಲಿ ಹಾಡಮ್ಮ ಹೊತ್ತು ಹೋಗ್ಲಿಕ್ಕೆ.
ನನ್ನ ಉದಯ ರಾಗ ಕೇಳಿದ್ರೆ ಖಂಡಿತ ಬೇಗ ಬೆಳಗಾಗ್ತದೆ.
ರಂಗನಾಯಕ ರಾಜೀವಲೋಚನ, ರಂಗನಾಯಕ ರಾಜೀವಲೋಚನ, ರಮಣನಿ ಬೆಳಗಾಗಿ ತೇಳುತ್ತ, ರಮಣನಿ ಬೆಳಗಾಗಿ ತೇಳುತ್ತ, ಅಂಗನೆಲ ಕುಮಿತ ಪತಿಯಲ್ಲಿ ಪಿಸುವಳು ಶಿಕಾರದಲ್ಲಿದ್ರೆ ಸಾಕೆನ್ನುತ್ತ. ಪಕ್ಷಿರಾಜನು ಬಂದು ಬಾಗಿಲ ಬಳಿ ನಿಂತು, ಪಕ್ಷಿರಾಜನು ಬಂದು ಬಾಗಿಲ ಬಳಿ ನಿಂತು, ಅಕ್ಷಿ ತೆರೆದು ಬೇಗ ವೀಕ್ಷಿಸುವುದು, ಪಕ್ಷಿ ಜಾತಿಗಳೆಲ್ಲ ಚಿಲಿಪಿಲಿ ಗುಟ್ಟುತ್ತ. ಪಕ್ಷಿ ಜಾತಿಗಳೆಲ್ಲ ಚಿಲಿಪಿಲಿ ಗುಟ್ಟುತ್ತ, ಸೂಕ್ಷ್ಮದಲ್ಲಿ ತರಿಸುವರು ಶ್ರೀಹರಿಗೆ. ಶ್ರೀರಂಗನಾಯಕ ರಾಜೀವಲೋಚನ, ರಮಣನಿ ಬೆಳಗಾಗಿ ತೇಳೆನ್ನುತ್ತ ಏಳುತ್ತ.
ಇವನ ಕುಟುಂಬಕ್ಕೆ ಉಂಟು ಹುಚ್ಚಿನಾಯಿ ಕಚ್ಚಿದ್ದು.
ಮುಚ್ಚು ಬಾಯ್,
ಮಾತಾಡ್ಲಿಕ್ಕಿಲ್ಲ.
ಅನ್ನ ಸಂತರ್ಪಣೆ ಇಲ್ಲಿ ಉಂಟು ಅಂತ ಯಾರು ಹೇಳಿದ್ರು? ಆ ಕಡೆ
ಅಲ್ಲಿ ನನಗೆ ಗೊತ್ತುಂಟು, ನೀನು ಮಾತಾಡ್ಲಿಕ್ಕಿಲ್ಲ. ಒಂದು ಮಾತು ಕೇಳ್ತೇನೆ, ಕುಂತವರಲ್ಲಿ ಚಂಡಿ ಗೊಬ್ಬರ ಮ್ಯಾವ್.
ಏನು? ಕುಂತವರಲ್ಲಿ ಚಂಡಿಗೊಬ್ಬರಮ್ಯ. ಏನು ಅಡಿಕೆ ಗಿಡ ವಹಿಸ್ಕೊಂಡಿದ್ಯಾ?
ಕೂತ್ಕೊಂಡಿದ್ದೀರಲ್ಲ ಇಬ್ಬರು, ಇದರಲ್ಲಿ ಚಂಡಿ ಗೊಬ್ಬರ ಯಾರು?
ಹೌದು. ಒಂದು ಮನೆಗೆ ಬಂದು ಒಂದು ಹೆಂಗಸು ಮತ್ತು ಒಂದು ಗಂಡಸು ಕೂತಾ ಇರುವಾಗ ಈ ಮನೆಯಲ್ಲಿ ಚಂದಗೋಪ ಯಾರು ಅಂತ ಕೇಳ್ತಿದ್ಯಲ್ಲ, ನಿನಗೆ ಸ್ತ್ರೀಲಿಂಗ ಯಾವುದು ಪುಲ್ಲಿಂಗ ಯಾವುದು ಗೊತ್ತುಂಟಾ?
ಹಾ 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 ನನಗೆ ಎರಡು ಲಿಂಗ ಗೊತ್ತುಂಟು, ನೀನು ಯಾರು ಅಂತ ಹೇಳಿಲ್ಲ.
ಹ್ಮ್ ಚಂದಗೋಪ ಅಂತ ಹೇಳಿದ್ರೆ ನಾನೇ.
ನೀನೇ
ಹಾ,
ಲಂಡಿ ಪುಸ್ಕಿ ನಿನ್ನ ಬಾಳೆ, ಲಂಡಿ ಪುಸ್ಕಿ
ಮೆಲ್ಲ ಮೆಲ್ಲ ಎದೆ ಹೊಡಿಬಹುದು ಮೆಲ್ಲ.
ನಿನ್ನ ಬಾಳ ನಿನ್ನ ಕುಲದಲ್ಲಿ ಇರುವುದೇನು? ಅಂದವಾದ ಮೋದಿಗಿತ್ತು ನಿನ್ನೆ ಬಾರ ದಿನವು.
ಯಪ್ಪ, ನಿನ್ನನ್ನು ಅಂಗಾತ ಮಲಗಿಸಿ ಒಂದು ಗೆರಟೆಯಲ್ಲಿ ನಿನ್ನ ಎದೆಗೆ ಕಾಲು ಕೊಟ್ಟು ಕೆರೆದು ತಿಂದ್ರು ಕಾಗೆ ತಿನ್ಲಿಕ್ಕೆ ಒಂದು ಇಡೀ ಮಾಂಸ ಸಿಗುದಿಲ್ಲ. ಹೀಗೆ ಮಾಡ್ತಾ ಇದ್ದೇನೆ.
ಇವನನ್ನು ನೇರ ಕೊಂಡು ಹೋಗಿ ವೈದ್ಯರಲ್ಲಿಗೆ ಸಲ್ಲಿಸು.
ಯಾಕೆ
ಯಾಕೆಂತ ಹೇಳಿದ್ರೆ ವೈದ್ಯ ಅದು ಇದು ಇದನ್ನೆಲ್ಲ ಕಲಿಯುವುದಕ್ಕೆ ಇವನ ದೇಹ ಒಳ್ಳೆದಾಯ್ತು.
ಹಾ, ಸಿಗಿಲಿಕ್ಕೆ ಸಿಗಿಲಿಕ್ಕೆ ಭಯಂಕರ
ಇಲ್ಲಿ ಇಷ್ಟು ಎಲುಬುಂಟು, ಇದು ಜಠರ
ಎಂತ ಏನು ಮಾಂಸ ಇಲ್ಲ ಅಂತಲ್ಲ, ಎಳುವಿನ ಒಳಗುಂಟು.
ಮಾಂಸ.
ಮತ್ತೆ
ಕಿತ್ತು ಹೊರಗಾಕು.
ಮುಚ್ಚು ಬಾಯಿ, ಮರ್ಯಾದೆ ಕೆಟ್ಟವನೇ, ಮಾನ ಕೆಟ್ಟವನೇ, ನಿಪಂಸಕ. ಹಾ ನಪಂಸಕ, ಎರಡರಲ್ಲಿ ಯಾವುದಾದ್ರು
ಯಾವುದು
ಅದೆಂತ ಏ ಎಂತದ್ದು ನಿಪಾಂಸಕ.
ನೀಚನೆ, ಪಾಪಿಯೇ, ಅಧಮನೆ.
ಇವನು ಅಲ್ಲಿಗೆ ಹೋಗ್ಬೇಕು.
ನಿನಗೆ ಮೀಸೆ ಉಂಟಾ?
ಎಲ್ಲಿ ಮಾರಾಯ?
ಅದು ಬಂದದ್ದು ಅಂಟಿಸಿದ್ದ
ಅಲ್ಲ, ಎಂತ ಇದೊಂದು ಅವಸ್ಥೆ ಉಂಟು. ಮೀಸೆ ನಿಂದೆಂತ ಇದು?
ಅವಸ್ಥೆ ಅಲ್ಲ,
ಇದು ಕಾಡು ಕೊಡದ ಕೊಂಬಿದ್ದಾಗ ಉಂಟು ನಿನ್ನ ಮೀಸೆ.
ಅದು ಬಂದದ್ದು
ಮತ್ ಮತ್ತೆ ಕೇಳ್ತೇನೆ, ನನಗೆ ನನ್ನ ನಿನಗೆ ಜೀವ ಕಾಲ ಇಲ್ಲ, ನನ್ನನ್ನು ನಿಮ್ಮನ್ಸಿಗೆ ಅಂತ ಕೇಳ್ತೀಯಾ?
ನೋಡಿಲ್ಲ. ಹಾ ಮಾತಾಡಬೇಡ, ಒಂದು ಮಾತು ಕೇಳ್ತೇನೆ.
ನಿಮ್ಮನ್ಸಿಗೆ ಹೋಗು ನೀನು. ಹಾಂ, ಏನು?
ನಿನ್ನ ಹೆಂಡತಿ ಎಲ್ಲಿದ್ದಾಳೆ?
ಹೆಂಡತಿ ಅಕ್ಕನ ಜೊತೆಯಲ್ಲಿದ್ದಾಳೆ.
ಅಕ್ಕನ ಜೊತೆ?
ಹೌದು ಹೌದು.
ಹೌದಾ? ಚಂದ್ರುಳಿ ಚಂದ್ರುಳಿ
ಹಾ, ಅಕ್ಕನ ಜೊತೆಯಲ್ಲಿದ್ದಾರೆ, ಒಳಗೆ ಮಾತಾಡ್ತಾ ಇದ್ದಾರೆ.
ಅಕ್ಕ ಇರುದಾ?
ಅಕ್ಕ ರಾಧೆಯ ಜೊತೆ.
ನಿನ್ನ ಒಂದು ಕೇಳ್ತೇನೆ, ದಿವಸಕ್ಕೆ ಎಷ್ಟು, ವಾರಕ್ಕೆ ಎಷ್ಟು, ತಿಂಗಳಿಗೆ ಎಷ್ಟು ಹೇಳುದ?
ಹಾ, ತೆಗೆದು ದೌಡಿ ಮೇಲೆ ಬಿಟ್ಟರೆ ಹಲ್ಲೆಲ್ಲ ಉದುರು ಹೋಗ್ಬೇಕು.
ನಿನ್ನ ಕೈ ಮುರಿತದೆ ಯಾಕೆ ಗೊತ್ತುಂಟ?
ಹಾಗೆ ಅಬ್ಬ ಭಯಂಕರ.
ಎಲುಬೆ ಇರುವುದು. ಹಾ ಎಚ್ಚರಿಕೆ. ಹಾ ರಾಧೆ ಒಟ್ಟಿಗಿದ್ದಾಳ?
ಹೌದು
ಅದು ಇದ್ಯಾರು? ಯಾರು
ನೀನ್ ಯಾವಾಗ ಒಳಗಿಂದ ಬಂದದ್ದು ಮಗ ರಾಧೆ ಒಳಗೆ ಅರಮನೆಯಿಂದ?
ಒಳಗಿಂದ ಬಂದದ್ದಲ್ಲ.
ಏ ಹೌದೇ? ಹಾಗಾದ್ರೆ ನಿನ್ನೆ ರಾತ್ರಿ ಹೋದದ್ದು.
ಹೌದು. ಹಾಗಾದ್ರೆ ಒಳಗೆ ಏನೋ ಒಂದು ಎಂಟೆಂಟ್ಲಿ ಆಗ್ತಾ ಉಂಟು.
ಮಗಳು ಮಾಡಿ
ಮಗಳು
ಮಗಳು ಮಾಡಿ ಯಾರು ಗೊತ್ತಿನ ಮಗನು
ಯಾರು?
ಮಗಳು
ಅಮ್ಮ, ನೀನ್ಯಾಕೆ ಗೊತ್ತಮ್ಮ?
ಅತ್ತೆ
ಮತ್ತೆ ಎಂತದು?
ಹಾ
ಒಳಗೆ ರಾಧೆಯ ಜೊತೆಯಲ್ಲಿ ಹೋದವಳು ಈಗ ರಾಧೆ ಹೊರಗಿಂದ.
ಹಾ ಹೇಳ ಹೇಳು, ಒಳಗೆ ಯಾರಿದ್ದದ್ದು ಹೇಳು. ಮಾತಾಡಿದ್ರೆ ಜಾಗ್ರತೆ, ವಿಷಯ ಹೇಳು. ನಾಲಿಗೆ ತೆಗಿತಾರೆ ಹೇಳು.
ಏನಂತ
ಬಾ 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 ಬಾ.
ಮಾತಾಡಿದ್ರೆ ಜಾಗ್ರತೆ, ವಿಷಯ ಹೇಳು.
ವಿಷಯ ಹೇಳಬೇಕು ಅಂತ ಇದು ಮಾತಾಡಬೇಡ ಅವಳು.
ಹೆಚ್ಚು ವಿಷಯ ಮಾತಾಡೋದು ಬೇಡ, ವಿಷಯ ಬರಲಿ ಮಾತ್ರ.
ಅತ್ತೆ ಏನಂತ ಹೇಳಿ ಅತ್ತೆ ನಾನು
ಓ
ಎಂತದು ಏನಂತ ಹೇಳಿ?
ನಾನು ಒಳಗೆ ಹೋದ್ನಾ?
ಒಳಗೆ ರಾಧೆಯ ಜೊತೆಯಲ್ಲಿ ಹೋದದ್ದೌದಾ?
ಹೋಗುವಾಗ ನನ್ನ ಅಕ್ಕ ರಾಧೆ ಅಂತಲೇ ಭಾವಿಸಿಕೊಂಡು ಹೋದದ್ದು ನಾನು.
ಹಾ
ಮತ್ತೆ
ಆಮೇಲೆ ಒಳಗೆ ಹೋದ ಮೇಲೆ ಗೊತ್ತಾಯಿತು ಅದು ನನ್ನ ಅಕ್ಕ ರಾಧೆ ಅಲ್ಲ, ರಾಧೆಯ ವೇಷ,
ಮತ್ತೆ
ಅಂದ್ರೆ ಸ್ತ್ರೀವೇಷ ಅಂತ ಗೊತ್ತಾದ್ಮೇಲೆ ಅಮ್ಮನನ್ನು ಕರಿಬೇಕಿತ್ತಲ್ಲ.
ಸ್ತ್ರೀ ವೇಷ. ಯಾಕೆ?
ಅಮ್ಮನಿಗೆ ಗೊತ್ತಿಲ್ಲದ ಸ್ತ್ರೀವೇಷದವರು ಯಾರು?
ಆ ಶ್ರೀವೇಷದವ ನನಗೆ ಗೊತ್ತಿಲ್ಲದ ವ್ಯಕ್ತಿ ಯಾರು?
ಯಾರಂತ
ಯಾರು ಹೇಳು?
ಅಮ್ಮ, ನೀವೆಂತ ಮೊಟ್ಟೆ ಕಾವು ಕೊಡುದ?
ಯಾರಂತ ಹೇಳುವುದತ್ತೆ ನಾನು?
ಹಾ ಹಾ ಯಾರಂತೆ ಅವ?
ಅಯ್ಯೋ,
ಅವ ನೋಡೋದಕ್ಕೆ ಹೇಗಿದ್ದಾನೆ? ಹಾ, ಕಪ್ಪು ಕಪ್ಪು ಕಪ್ಪಾಗಿದ್ದ.
ಕಪ್ಪು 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 ಕಪ್ಪಾಗಿದ್ದಾನೆ. ಆ ಸ್ವಲ್ಪ ಹೊತ್ತು ನೋಡ್ತೇನೆ ಬೆಳ್ಳಗೆ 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 ಬೆಳ್ಳಗಿದ್ದಾನೆ.
ಹಾ, ಆಮೇಲೆ ಆಮೇಲೆ
ಸ್ವಲ್ಪ ಹೊತ್ತು ನೋಡ್ತೇನೆ ಉದ್ದ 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 ಎತ್ತರವಾಗಿದ್ದಾನೆ.
ಉದ್ದ ಉದ್ದ ಶ್ರೀವೇಷದೇವ ಯಾರು?
ಮತ್ತೆ ಕೆದಿಲ ಜಯರಾಮ
ಕೆದಲ್ ಜಯರಾಮ ಇರಬೇಕು.
ಹಾಗೆ ಹಾಗೆ ಎತ್ತರ ಅಂತ ಈಗ ನೋಡ್ತಾ ಇದ್ದೇನೆ, ಗಿಡ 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 ಇದ್ದಾನೆ.
ಆಮೇಲೆ ದಪ್ಪ ದಪ್ಪ ಇದ್ದ ಒಮ್ಮೆ. ಹಾ, ಇದ್ದಂತೆ ಇಳಿಯಾನ ಸಂತೋಷ.
ಯಾರು ನನಗೆ ಗೊತ್ತಿಲ್ಲ.
ಮತ್ತೆ ಇವತ್ತೊಮ್ಮೆ
ದಪ್ಪ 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 ದಪ್ಪ.
ತೋರ ಇದ್ದಾನ, ತೋರದ ಶ್ರೀವೇಷದೇವ ಯಾರು?
ಅಂಬ ಪ್ರಸಾದ
ಭಯಂಕರ ಹಾ
ಅಲ್ಲ, ಒಂದು ನಾನು ನೋಡುವಾಗ ತೆಳ್ಳಗೆ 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 ತೆಳ್ಳಗಿದ್ದಾನೆ.
ಹಾ
ತೆಳ್ಳಗಿ
ಹಾ
ತೆಳ್ಳಗಿದೆ ಯಾರು? ಪ್ರಶಾಂತ. ಪ್ರ ಪ್ರಶಾಂತ ಪ್ರಶಾಂತ ಸಪೂರ ಉದ್ದ ಇದ್ನ
ತೆಳ್ಳಗಿ ಸಪುರದ ಶ್ರೀ ಶ್ರೀವೇಷದವ ಯಾರು?
ಹಾ
ರಕ್ಷಿತ
ಯಾರೋ ನಿಮ್ಮಿಬ್ಬರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ನಾಡ್ದಿಲ್ಲ ನಾದಿರ್ದಿಲ್ಲ.
ನನಗೆ ಗೊತ್ತುಂಟು ಯಾರು
ಯಾರಂತ ಹೇಳುವುದತ್ತೆ?
ಹಾಗಾದ್ರೆ ಸ್ತ್ರೀವೇಷದವಂತ ಗೊತ್ತಾಯ್ತು.
ಸ್ತ್ರೀ ವೇಷ ಅಂತ ಹೋಗ್
ಈಗ ಸ್ತ್ರೀವೇಷ ಗೊತ್ತಾದ ಮೇಲೆ ಅಮ್ಮನನ್ನು ಕರಿಬೇಕಿತ್ತಲ್ಲ, ಯಾಕೆ ಕರೀಲಿಲ್ಲ?
ಇಲ್ಲಿ ಶ್ರೀವೇಷದವ ಇದ್ದಾನೆ ಅಂತ ಕೇಳ್ತಲ್ಲ.
ಕರಿಬಹುದಿತ್ತು, ಏನ್ ಮಾಡುವುದತ್ತೆ?
ಅತ್ತೆ,
ಕರಿಬೇಕಂತೇಳಿ
ಬಾಯಿ ಕಳಿಲಿಕ್ಕಾಗ್ಲಿಲ್ಲ, ಬೊಬ್ಬೆ ಹಾಕ್ಲಿಕ್ಕಾಗ್ಲಿಲ್ಲ.
ಅದು ಕರಿಬೇಕಂತೇಳಿ ಬಾಯಿ ತೆರೆದಾಗ ಏನಾಯ್ತು?
ಅತ್ತೆ, ಅವನ ತುಟಿಗಳಿಂದ ನನ್ನ ತುಟಿಗಳನ್ನು ಕಟ್ಟಿ ಹಿಡಿದಿದ್ದ.
ಅಯ್ಯೋ ದೇವಾ,
ನನಗಿಲ್ಲದ ಅವಕಾಶವನ್ನು ಅವನು ಪಡ್ಕೊಂಡಲ್ಲ ಪಾಪ ಮಗ.
ನಿನ್ನ ತುಟಿಗೆ ತುಟಿ ಹಾಕಿ ಕಚ್ಚುವಾಗಲಾದ್ರೂ ನನ್ನನ್ನು ಕರಿಬೇಡವ ನೀನು.
ಯಾವ ಕರ್ಮಕ್ಕೆ
ಗೊತ್ತಾಗ್ತಿತ್ತಲ್ವ ಯಾರು ಅಂತ?
ಹೋಗ್ಲಿ, ಈಗ ನಿನ್ನ ಬಾಯನ್ನು ಅವನ ಬಾಯಿಂದ ಒತ್ತಿಡಿದ, ನಿನಗೆ ಕೈ ಇರ್ಲಿಲ್ವಾ?
ಇತ್ತು,
ಪಕ್ಕದಲ್ಲಿ ಹಪ್ಪಳ ಡಬ್ಬಿತ್ತಲ್ಲ, ಪಟ ಪಟ ಅಂತ ಬಡಿಬೇಕಿತ್ತು.
ಬಡಿಬೇಕಂತ ಭಾವಿಸಿಕೊಂಡೆ.
ಹ
ನನ್ನೆರಡೂ ತೋಳುಗಳಿಂದ ಅವನೆರಡು ತೋಳುಗಳನ್ನು ಬಿಗಿ.
ಆವಾಗಲಾದ್ರೂ ನನ್ನನ್ನು ಕರಿಬೇಕಿತ್ತಲ್ಲ ನೀನು.
ಎಂತಮ್ಮ ಗಾಣಕ್ಕೆ ಗಾಣಕ್ಕೆ ಕಬ್ಬು ಕೊಟ್ಟಾಗ ಆಗ್ಬೋದಿತ್ತು.
ಅಪ್ಪ
ಅಂದ್ರೆ ಒಳಗೆ ಹೋಗುವಾಗ ನನ್ನ ಅಕ್ಕ ರಾಧೆ ಅಂತಲೇ ಭಾವಿಸಿಕೊಂಡದ್ದು.
ಹ ಹಾ
ಅದು ಒಳಗೆ ಹೋದ ಮೇಲೆ ಗೊತ್ತಾಯಿತು ಅದು ಸ್ತ್ರೀ ವೇಷ.
ಹ ಹಾಗಾದ್ರೆ ಅವ ಈಗ ಒಮ್ಮೆ ನೀನು ಒಮ್ಮೆ ಕಪ್ಪಗಿದ್ದ, ಒಮ್ಮೆ ಬೆಳ್ಳಗಿದ್ದ, ಉದ್ದಕ್ಕಿದ್ದ, ತೋರ ಇದ್ದ, ಸಪ್ರಗಿದ್ದ, ಕೆಂಪಾದ ಅಂತೇಳಿ ಅವ ಎಷ್ಟೊತ್ತಿಗೆ ಉದ್ದ ಆಗ್ತಾ ನಿನ್ನ ಕಣ್ಣಿಗೆ ಕಂಡದ್ದು, ಎಷ್ಟೊತ್ತಿಗೆ ಅವ ಗಿಡ್ಡ ಆಗ್ತಾ ಹೋದದ್ದು, ಎಷ್ಟೊತ್ತಿಗೆ ಅವ ತೋರ ಆಗ್ತಾ ಹೋದದ್ದು, ಅವ ಯಾರಂತೆ ಅವ?
ಅವ ಸಾಮಾನ್ಯದವನಲ್ಲ. ನಂದಗೆ ಜಾತನು, ದ್ರುಹಿಣಗೆ ತಾತನು, ಹಿಂದುಮುಖಿಯರಿಗೆ ಯೌವನನು, ಅಂಧಗರ್ವಿತರಿಗೆ ದುಷ್ಟನು, ಶರಣರ ವೃಂದಕ್ಕೆ ಸಾಧು, ನಾನಾ ವೇಷದವನವನು.
ಹ ಓ ಅವ ಯಾರು? ಹಾ, ದುಷ್ಟರನ್ನು ಹಾ ದುಷ್ಟರನ್ನು ಕೊರೆಯುವ.
ದುಷ್ಟರನ್ನು ಶಿಕ್ಷಿಸುವ, ಶಿಷ್ಟರನ್ನು ಪರಿಪಾಲಿಸುವ
ಹಾ ಹಾ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಬರೆಯುವವ. ಶಿಷ್ಟರಿಗೂ ಅವನಿಗೂ ಏನು ಸಂಬಂಧ ಅಂತ ನಾನು ನೋಡ್ತೇನೆ.
ಹೆಸರೇನು ಅವನದ್ದು? ಅವನ ಹೆಸರೇನು?
ಅವ ಸಾಮಾನ್ಯದವನಲ್ಲ. ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಅವನೇ ಗಂಡ.
ಹಾಗಾದ್ರೆ ಪ್ರಪಂಚದಲ್ಲಿರುವ ಚರಾಚರ ಜೀವರಾಶಿಗಳೇ ಆತ ಗಂಡ ಹೌದಾಗಿದ್ರೆ ನಾನು ಕೇಳುವ ಪ್ರಶ್ನೆಗೆ ಉತ್ತರಗಳು.
ಹೇಳಿ,
ಓ ಅಲ್ಲಿ ಕೂತಂತ ಭಾಗವತರಿಗೇನು, ಆ ಚೆಂಡೆ ಬಾರಿಸುವವರಿಗೆ, ಆ ಮೊದಲೇ ಓ ಓ ಇವನಿಗೆ, ತೋರದ ಭಟ್ಟನಿಗೆ, ಓ ಇವನಿಗೆ, ಓ ಇವನಿಗೆ, ಓ ಅವನಿಗೆ, ನನಗೆ, ನಿನಗೆ, ನಮ್ಮ ಅಮ್ಮನಿಗೆ.
ಅವನೇ ಗಂಡ, ಅವನೇ ಗಂಡ, ಅವನೇ, ಅವನಿಗೂ ಅವನೇ, ಅವನೇ, ನಿಮಗೂ ಅವನೇ ಗಂಡ, ನನಗೂ ಅವನೇ ಗಂಡ, ಅಮ್ಮನಿಗೂ ಅವನೇ.
ಇಷ್ಟರ ತನಕ ನನ್ನ ಪಾತಿವ್ರತ್ಯವನ್ನು ಉಳಿಸಿಕೊಂಡು ಬಂದಿದ್ದೆ. ನನಗೆ ಯಾರನ್ನೋ ಗಂಡ ಮಾಡಿಬಿಟ್ಲಲ್ಲ, ನಾನಿನ್ನು ಬದುಕಲಾರೆ ಮಗನೇ. ಎಲ್ಲಿಯಾದ್ರೂ ನೀರಿಲ್ಲದ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿದೆ.
ಅಮ್ಮ, ಆತ್ಮಹತ್ಯೆ ಮಾಡಿಕೊಳ್ಳುವ ನನ್ನ ಅಪ್ಪ ಯಾರು ಅಂತೇಳಿ ತೋರಿಸಮ್ಮ.
ಓ, ಅವರೇ ನಿನ್ನ ಅಪ್ಪ.
ರಾಜ್ಯದಲ್ಲಿ ಒದರಿದಳ ಬಾಯಿ.
ಈ ಪ್ರಪಂಚದಲ್ಲಿ ಸರ್ವಸ್ವವಾಗಿದ್ದಂತ ನನ್ನಮ್ಮ ಯಾವಾಗ ಆತ್ಮಹತ್ಯೆ ಮಾಡಿಕೊಳ್ಳ, ಇನ್ನು ಯಾರು ನನಗೆ ಅಗತ್ಯ ಇಲ್ಲ. ನಿನ್ನನ್ನು ಕೊಚ್ಚಿ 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 ನಾಯಿಗೆ ಹಾಕ್ತೀನಿ ನಾನು. ಹಾ,
ನಾಯಿಗೆ ಎಲ್ಲ ಹಾಕಿ
ನಾಯಿಗೆ ಹಾಕುವುದಿತ್ತು ಭಾಗವತ್ರೆ, ನಾಯಿಗಳಿಗಾದರೂ ವರ್ಷದಲ್ಲಿ ಇಂತಿಷ್ಟು ದಿವಸ ಅಂತ ಉಂಟು. ಇವಳ ಮಾಂಸವನ್ನು ತಿಂದರೆ ನಾಯಿಗಳಿಗೆ ಅದೇ ವ್ಯವಹಾರವನ್ನು ಮಾಡಿ ಬೇಡ. ಇವಳನ್ನು ಕೊಚ್ಚಿ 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 ನಾನು ಸಮುದ್ರಕ್ಕೆ ಹಾಕ್ತೇನೆ.
ಅದು ಒಳ್ಳೇದು, ಬರ್ಲಿಕ್ಕಿಲ್ಲ ಸಮುದ್ರಕ್ಕೆ.
ಹಾ, ಸಮುದ್ರಕ್ಕೆ ಹಾಕಿದರೆ ಸಮುದ್ರದ ಮೀನನ್ನು ನೀವು ತಿಂತೀರಿ, ನಿಮಗೂ ಇಲ್ಲ. ಇವಳನ್ನು ಹಾಗೆ ಅಲ್ಲ, ಅಲ್ಲಿ ತೆಗೆದಗನೆ ಉರಿತಿರುವಂತ ಅಗ್ನಿಕುಂಡ ಇದೆ, ಇವಳು ತೆಗೆದು ಅಲ್ಲಿಗೆ ಹಾಕ್ತೇನೆ. ಇವಳು ಸುಟ್ಟು ಕರಕರಿಯಾಗಿ ಹೋಗಬೇಕು. ಹಾಗೆ
ಅಯ್ಯೋ ಅಯ್ಯೋ ಅಯ್ಯೋ.
ಚಂದ್ರ, ನೀನು ಹೋದೆಯಾ? ನಿನ್ನೊಂದಿಗೆ ನಾನು ಬರ್ತೇನೆ.
ಅಬ್ಬ, ಇನ್ನೇನು ಸಮಸ್ಯೆ ಇಲ್ಲ. ಮಾರಿ ಸಂತಾನ ಎಲ್ಲ ಸತ್ತಾಯಿತು, ಇನ್ನು ರಗಳಿಲ್ಲ. ನೆಮ್ಮದಿಯಿಂದ ನಾನೊಬ್ಬನೇ ಇರ್ಬೋದು. ಅಮ್ಮ ಮಾಡಿಟ್ಟದ್ದು ತುಂಬ ಅಷ್ಟು ಉಂಟು, ಖರ್ಚು ಮಾಡ್ತಾ ಇರ್ಬೋದು. ರಗ ದಗದಗನೆ ಉರಿತಿರುವಂಥ ಬೆಂಕಿಗೆ ನಾನು ಹಾಕಿದ್ದೇನೆ. ಚರ್ಮ ಸುಟ್ಟ ವಾಸನೆ ಬರೋದಿಲ್ಲ, ಕೂದಲು ಸುಟ್ಟ ವಾಸನೆ ಬರೋದಿಲ್ಲ. ಯಾಕೆ ಹೀಗೆ? ಶ್ರೀಮಂತರ ಮನೆಯಲ್ಲಿ ಇಂಥ ವ್ಯವಹಾರ ನಡೆದದ್ದು ಸತ್ಯವೇ. ದಗದಗನೆ ಉರಿತಿರುವಂಥ ಬೆಂಕಿ ಶೀತಲವಾದದ್ದು ಯಾಕೆ? ಇದರ ಹಿನ್ನೆಲೆಯಲ್ಲಿ ಅಡಗಿರುವ ನಿಗೂಢ ರಹಸ್ಯ ಯಾವುದು? ಇದಕ್ಕೆಲ್ಲ ಉತ್ತರ ಒಂದು ಸಣ್ಣ ತಿರುವಿನ ನಂತರ.
ಉರಿವ ಉರಿಯಲಿ ಕಂಡ ಚಂದನು ಕಂಡನು ಮೆರೆವ ಪೀತಾಂಬರವು ಚತುರ್ಭುಜ ಕರದಿ ಚಕ್ರವು ಚಕ್ರ ಗದಾ ಪದ್ಮಾದಿ ರೇಖೆಯರಿ ಅಲದಿ ಚಂದ್ರಾವಳಿಯು ರಾಧಾ ತರುಣಿ ಸಜಿತೆಡ ಬಲದ ತೊಡಿಯಲಿ ಸರದಾಡುತ್ತಲಿರನು ಕಂಡನು ಕಂಡನು ಚಂದನು ಕಂಡನು ಆ ಆ ಆ ಆ
ದಗದಗನೆ ಉರಿತಿರುವಂತಹ ಬೆಂಕಿಗೆ ನಾನು ಹಾಕಿದ್ದೇನೆ. ಎಂತಹ ದೃಶ್ಯವನ್ನು ನಾನು ಕಾಣ್ತಾ ಇದ್ದೇನೆ. ಆಹಾ, ಇಂತಹ ದೃಶ್ಯವನ್ನು ಕಂಡಾದ ಮೇಲೆ ಧರೆಯೊಳಗೆ
ಧರೆಯೊಳಗೆ ಎಲ್ಲಂತದಂತೆನಿಲ್ಲ ಕರುಣದಿರುವುದಿರೆ ಒರೆವ ಕಥೆಯಲ್ಲ ವರಪುರಾಣದ ಕಥೆಯು ಬಲ್ಲ ನೀ ಹಿರಿಯನಗೆ ಒಳದೆ ಒಳದವ ರೂಪು ಹಿಂದೆ ಧರೆಯೊಳಗೆ ಎನ್ನಂತ ಧನ್ಯರಿಲ್ಲ.
ನಯನ ಮನೋಹರವಾದಂತಹ ದೃಶ್ಯವನ್ನು ನಾನು ಕಾಣ್ತಾ ಇದ್ದೇನೆ. ಹಾಗಾದರೆ ಇಷ್ಟು ತನಕ ನಾನು ಕೃಷ್ಣನನ್ನು ದ್ವೇಷಿಸ್ತಲೇ ಇದ್ದವ. ಈಗ ಅವನ ಸುಂದರ ಮೂರ್ತಿಯನ್ನು ಕಂಡಾಗ ನನ್ನನ್ನು ನಾನೇ ಮೈಮರಿತಾ ಇದ್ದೇನೆ. ಆಹಾ, ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಕುಜನಾರಿ ಧನುಜಾರಿ ಗಿರಿದಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಬಹುಭಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮ ಮೂರ್ತಿ ಶ್ರುತಕೀರ್ತಿ ಸಂಸ್ಕೃತ ಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ವಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸಜ್ಜನ ವಿನೂತ ಪುಂಡರೀಕಾಕ್ಷ ಪಾಂಡವ ಪಕ್ಷ ಲಕ್ಷ್ಮೀವೃಕ್ಷ ಅರವಿಂದಾಕ್ಷ ನಳಿನಾಕ್ಷ ಅಂಬುದಳಾಕ್ಷ ವಿನೂತ ವಿರೂಪಾಕ್ಷ ವಿಶಾಲಾಕ್ಷ ನೀರಜಾಕ್ಷ ಇಂದಿರೇಶ ಸುಂದರೇಶ ಅವನೀಶ ಅವಿನಾಶ ಇನಕುಲೇಶ ಯಜ್ಞೇಶ ರೂಪೇಶ ವರದೇಶ ಪಂಡರೀಶ ಕಮಲೇಶ ಅಮರೇಶ ದೇವೇಶ ಪ್ರಾಣೇಶ ವಿಕುಂಠೇಶ ಕೃಷ್ಣ ವಾಸುದೇವ ಮುಕುಂದ ಮುರಹರಿ ಪದ್ಮನಾಭ ಪಂಕಜವಲ್ಲಭ ಗರುಡಧ್ವಜ ನೀಲಾಂಬರ ಲಕ್ಷ್ಮೀಪತಿ ರಮಾರಮಣ ಕೋದಂಡರಾಮ ಶ್ರೀರಾಮಚಂದ್ರ ಶಂಖ ಚಕ್ರಧರ ಗರುಡ ವಾಹನ ನರಸಿಂಹರೂಪ ಅಚ್ಯುತ ಅನಂತ ಕೇಶವ ಹರಿಸುಧನ ಋಷಿಕೇಶ ನಾರಾಯಣ ನಿಗಮ ವಂದ್ಯನು ನಿಗಮದೂರನು ನಿರ್ವಿಕಲ್ಪನು ನಿರ್ಲೇಪನು ಖಗ ಗಮನ ಕಮನೀಯ ಕಂಜ.